ನೋಡಿ, ಇದು ಬೇಯ್ತಾ ಇದೆ. ಅಷ್ಟರೊಳಗೆ ನಾನು ನೋಡಿ ಫ್ರೆಂಡ್ಸ್, ಈಗಂತೂ ಯಾವ ಅಂದರೆ ಆಹಾರ ವಸ್ತುಗಳೆಲ್ಲದರಲ್ಲೂ ಕೂಡ ಕಲ್ಲರ್ ಕಲರ್ ಕಲ್ಲರ್ ಅಂತಾರೆ ಅಲ್ವಾ? ಹಾಗೆಯೇ
ಮತ್ತು ನನಗೆ ಅದರದ್ದು ರೆಸಿಪೀಸ್ಗಳನ್ನೆಲ್ಲ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಹಾಗಾಗಿ ನಿನ್ನೆ ತೋಟದಿಂದ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Honnavar lifestyle YouTube channel. ಇವತ್ತು ಹೋಳಿ ಹಬ್ಬ, ಎಲ್ರಿಗೂ ಕೂಡ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಹೋಳಿ ಹಬ್ಬದ ಸ್ಪೆಷಲ್ ವ್ಲಾಗ್ ಏನಿರುತ್ತೆ ಅಂತ ನೋಡೋಣ, ಹಾಗೆ ಶುರು ಮಾಡೋಣ, let's go. ಹಾಗೆ ಫ್ರೆಂಡ್ಸ್, ನಾವು ಸಂಕ್ರಾಂತಿ ಹಬ್ಬದ ಒಳಗೆ ಹಲಸಿನ ಗುಜ್ಜಿಯನ್ನು ತಿನ್ನುವಂಥ ಕ್ರಮ ಇರ್ತದೆ. ಆದರೆ ಅವತ್ತು ಒಂದೇನೋ ಶಾಸ್ತ್ರಕ್ಕಾಗಿ ಒಂದು ಸಣ್ಣ ಹಲಸಿನ ಗುಜ್ಜಿಯನ್ನು ತಂದ್ಕೊಂಡು ತಿಂದಿದ್ವಿ. ಹಾಗೆ ಅದ್ರ ಮೇಲೆ ಮತ್ತೆ ನನಗೆ ಅದರದ್ದು ರೆಸಿಪೀಸ್ಗಳನ್ನೆಲ್ಲ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಹಾಗಾಗಿ ನಿನ್ನೆ ತೋಟದಿಂದ 2 ಹಲಸಿನ ಗುಜ್ಜಿಯನ್ನು ಕೊಯ್ಕೊಂಡು ಬಂದಿಟ್ಟಿದ್ದೆ. ಸೊ ಇವತ್ತು ಹೋಳಿ ಹಬ್ಬಕ್ಕೆ ಅದರ ಸ್ಪೆಷಲ್ ಮಾಡುವಂತ ಅಂದ್ಕೊಂಡಿದ್ದೀನಿ. ತುಂಬ ರೀತಿಯಿಂದ ರೆಸಿಪಿಗಳನ್ನೆಲ್ಲ ಮಾಡ್ಬೋದು. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಯಾವ್ಯಾವ ರೆಸಿಪಿಗಳಿರುತ್ತೆ ಅಂತ ನೀವು ನೋಡಿಕೊಂಡು ನೀವು ಮನೇಲಿ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. ಹಾಗೆಯೇ ನೋಡೋಣ, ನಾನು ಕೂಡ ಯಾವ್ಯಾವ ರೆಸಿಪಿ ಮಾಡ್ತೀನಿ ಹೋಳಿ ಹಬ್ಬಕ್ಕೆ ಅಂತ ನೋಡಿ ಸಪೋರ್ಟ್ ಮಾಡಿ. Let's go. ನೋಡಿ, ಇಲ್ಲಿ ತಾಳೆಗರಿಯಲ್ಲಿ 2 ಹಲಸಿನ ಗುಚ್ಚಿನ ತಂದಿಟ್ಟಿದೆ. ನೋಡಿ, ಇದು ಒಂದು, ಆಮೇಲೆ ಇದು ಒಂದು ಸ್ವಲ್ಪ ದೊಡ್ಡಾಗಿದೆ. ಇದರಿಂದ ಬಿರಿಯಾನಿ ಮಾಡ್ಬೋದು, ಆಮೇಲೆ ಕಬಾಬ್ ಮಾಡ್ಬೋದು, ಗೋಬಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ಸಾರು ಮಾಡ್ಬೋದು, ಈ ಥರದ್ದೆಲ್ಲನೂ ಮಾಡ್ಬೋದು ನಮಗೆ ಬೇಕಾದ ರೀತಿಯಲ್ಲಿ. ಆದರೆ ಎಲ್ಲನೂ ಕೂಡ ಟೇಸ್ಟಾಗಿರುತ್ತೆ ಅದ್ರ ನಂತರ ಪಕ್ಕ. ಸೊ ನೋಡೋಣ ಅಮ್ಮ ಯಾವ ರೆಸಿಪಿ ಮಾಡೋಣ ಅಂತ ಹೇಳ್ತಾರೆ ಅಂತ. ಓಕೆನಾ? ಯಾರ್ಯಾರಿಗೆ ಹಲಸಿನ ಗುಜ್ಜಿಯ ರೆಸಿಪೀಸ್ ಇಷ್ಟ ಅಂತ ಕಾಮೆಂಟ್ ಮಾಡ್ತೀರಲ್ವಾ?
ಇವತ್ತು ಫ್ರೆಂಡ್ಸ್ ಫುಲ್ ಮೋಡ, ಬಿಸಿಲೇ ಇಲ್ಲ, ಮಳೆ ಬರ್ತದೆ ಏನಂತ ಗೊತ್ತಿಲ್ಲ ಹೋಳಿ ಹುಣ್ಣಿಮೆಗೆ. ಹಾಗೆ ಇವತ್ತು ನಮಗೆ ಒಂದು ಸ್ವಲ್ಪ ಅಡಿಕೆ ಸುಲಿದಿದೆ ಇದು. ನಮ್ಮ ಮನೆ ಹತ್ರ ಒಬ್ಬರು ಗಣೇಶಣ್ಣ ಅಂತ ಇದ್ದಾರೆ, ಅವರೆಲ್ಲರೂ ಎಮರ್ಜೆನ್ಸಿಗೆ ಅಡಿಕೆ ಸುಲ್ಕೊಡ್ಬೇಕು ಅಂತಂದರೆ ನನ್ನ ಹತ್ರ ಮತ್ತು ಅಮ್ಮನ ಹತ್ರ ಹೇಳಿದ್ರು. ಹಾಗೆಯೇ ನಾವು ಸ್ವಲ್ಪ ಹೆಲ್ಪ್ ಮಾಡೋದಕ್ಕೋಸ್ಕರ ಸುಲ್ಕೊಡ್ತೀವಿ. ಇವತ್ತೊಂದು 2 ಚೀಲ ಉಂಟು, ಅದನ್ನು ಸುಲ್ಕೊಡ್ಬೇಕು. ಅದಕ್ಕೇ ನೋಡಿ ಇಲ್ಲಿ ಮೆಟ್ಟುಗತ್ತಿಯನ್ನು ಅರ್ಥ ಮಾಡ್ತಾ ಇದ್ದೀವಿ. ಇದು ನಾನು ಸುಲಿಯುವ ಮೆಟ್ಟುಗತ್ತಿ.
ನೋಡಿ ಫ್ರೆಂಡ್ಸ್, ಈಗಂತೂ ಯಾವ ಅಂದರೆ ಆಹಾರ ವಸ್ತುಗಳೆಲ್ಲದರಲ್ಲೂ ಕೂಡ ಕಲರ್ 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 ಅಂತಾರೆ ಅಲ್ವಾ. ಹಾಗೆಯೇ ನನಗೆ ಮೆಣಸಿನಲ್ಲಿ ಕಲರ್ ಇದೆಯೋ ಅಂತ ಡೌಟ್ ಇತ್ತು. ಹಾಗಾಗಿ ನಾನು ಇದನ್ನು ಒಂದು 3-4 ತಾಸಲ್ಲಿ ನೀರಲ್ಲಿ ನೆನೆಸಿಟ್ಟಿದ್ದೆ. ನೋಡಿ, ನೀರು ಹೀಗಾಗಿದೆ, ಒಂದು ಸ್ವಲ್ಪ ಏನೋ ಕಲರ್ ಬಂದಂಗಾಗಿದೆ ಅಷ್ಟೇ. ನೋಡಿ, ಇದರಲ್ಲೇನು ವಿಶೇಷವಾಗಿ ಬಣ್ಣ ಬೆರಕೆ ಮಾಡಿಲ್ಲ ಅಂತ ಅನಿಸುತ್ತೆ. ನೋಡ್ತಾ ಇದ್ದರೆ ನೋಡಿ, ಒಂದು 3-4 ತಾಸಾಗಿದೆ ನಾನು ನೆನೆಸಿಟ್ಟು. ಇದರಲ್ಲೇನು ಬಣ್ಣ ಇಲ್ಲ ಅನಿಸುತ್ತೆ ಅಲ್ವಾ. ನೋಡಿ, ಬಣ್ಣ ಹಾಕಿದರೆ ಫುಲ್ಲ ಕಲರ್ ಆಗಬೇಕಿತ್ತು ರೆಡ್ಡಾಗಿ, ಇದೇನು ಆ ಥರ ಆಗಲಿಲ್ಲ. ಹಾಗಾಗಿ ನಾವು ಈ ಮೆಣಸನ್ನು ಯಾವುದು ಯೋಚನೆ ಇಲ್ಲದೆ ತಿನ್ಬೋದಂತ ಅನಿಸುತ್ತೆ ನೋಡಿ. ಹಾಗಾಗಿ ನಾವು ಏನಾದ್ರು ಒಂದು ವಸ್ತು ತಂದರೆ ಅದನ್ನು ಪರೀಕ್ಷೆ ಮಾಡಿ ಆಮೇಲೆ ಉಪಯೋಗಿಸೋದು ಒಳ್ಳೆಯದು, ಅಥವಾ ತಗೊಳ್ಳುವಾಗಲೇ ನೋಡಿದ್ರೆ ಒಳ್ಳೆಯದು ನೋಡಿ.
ಫ್ರೆಂಡ್ಸ್, ನಮ್ಮ ಮನೇಲಿ ಹೊಸದಾಗಿ ತಂದಿರುವಂಥ ಮೆಣಸನ್ನು ಯಾಕೆ ಕಲರ್ ಇದರಲ್ಲಿ ಮಿಕ್ಸ್ ಆಗಿದೆ ಇಲ್ವೋ ಅಂತ ಟೆಸ್ಟ್ ಮಾಡಲಿಕ್ಕೆ ಅನ್ನಿಸ್ತು ಅಂತಂದರೆ, ನಿನ್ನೆ ನಾವು ಹೊಸ ಮೆಣಸಾಗಿತ್ತು, ಅದರ ಖಾರ ಎಲ್ಲ ಹೇಗುಂಟು ಅಂತ ಟೆಸ್ಟ್ ಮಾಡಲಿಕ್ಕೋಸ್ಕರ ಒಂದು ಸ್ವಲ್ಪ ಮೆಣಸನ್ನು ಹಾಕಿ ಅಡುಗೆ ಮಾಡಿದ್ವಿ. ಅದಂತೂ ನೋಡಿ ಈ ಥರ ಕೆಂಪು ಲಾಲ ಆಗ್ತದೆ, ಫುಲ್ಲು ಕಲರು. ಈ ಕಾಶ್ಮೀರ್ ಲಾಲ್ ಮಿರ್ಚಿ ಹಾಕಿ ಮಾಡಿದ್ರೂ ಇಷ್ಟೊಂದು ಕಲರ್ ಆಗ್ತದೆ ಇಲ್ವೇನೋ. ಆದರೆ ಈ ಬ್ಯಾಡಗಿ ಮೆಣಸು ಸಿಕ್ಕಾಪಟ್ಟೆ ಕಲರು. ನಾವು ಇಷ್ಟು ವರ್ಷ ತಂದಿರೋದ್ರಲ್ಲಿ ಯಾವ ಮೆಣಸು ಕೂಡ ಇಷ್ಟೊಂದು ಬಣ್ಣ ಬಂದಿಲ್ಲಾಗಿತ್ತು ಅರ್ದು ನಾವು ಸಾರಾಗಲಿ ಮತ್ತು ಏನಾದರೂ ಒಂದು ಮಾಡಿದಾಗ. ಆದರೆ ಈ ಮೆಣಸು ತುಂಬ ಬಣ್ಣ ಆಗ್ತದೆ ನೋಡಿ, ಈ ಥರ ಎಷ್ಟು ಬಣ್ಣನ ಈ ಥರ ಬಣ್ಣ ಆಗೋದ್ರೆ ಅಷ್ಟು ಚಲೋ ಅಲ್ಲ ನೋಡಿ. ಹಾಗಾಗಿ ನನಗೆ ಇದರಲ್ಲಿ ಮತ್ತೆ ಕಲರ್ ಏನಾದರೂ ಮಿಕ್ಸ್ ಇದೆಯಾ ಅಂತ ಟೆಸ್ಟ್ ಮಾಡಿದೆ. ಆದರೆ ನೀರಲ್ಲಿ ಅದು ಬಣ್ಣಗಳೇನು ಬಿಡಲಿಲ್ಲ. ಹಾಗಾಗಿ ಮೆಣಸೇ ಆ ರೀತಿ ಕಲರ್ ಇರ್ಬೋದೇನೋ ಅಂತ ಅನ್ನಿಸ್ತಾ ಉಂಟು. ಹಾಗೆ ನಿಮಗೇನಾದರೂ ಗೊತ್ತಿದ್ದರೆ ತಿಳಿಸಿ ಆಯಿತಾ, ಬ್ಯಾಡಗಿ ಮೆಣಸು ಈ ಥರ ಕಲರು ಇರ್ತದೆ ಅಂತ. ನಾವು ಟೆಸ್ಟ್ ಮಾಡಿದಾಗೆಲ್ಲ ಅದರಲ್ಲಿ ಏನೂ ಬಣ್ಣ ಇರಲಿಲ್ಲ, ನೀವೇ ನೋಡಿರ್ತೀರಲ್ಲ. ಹಾಗಾಗಿ ಮತ್ತು ಇವತ್ತು ಹೋಳಿ ಹುಣ್ಣಿಮೆ ಹಬ್ಬ ಆಗಿತ್ತಲ್ಲ, ಇವತ್ತಿನ ಸ್ಪೆಷಲ್ಲು ಶಾವಿಗೆ ಮತ್ತು ಹೆಸರುಬೇಳೆ ಪಾಯಸ ಮತ್ತು ಹಲಸಂಡೆ ಕಾಳು, ಬಾಳೆಕಾಯಿಯ ಸಾರು ಮತ್ತು ಮಾವಿನಕಾಯಿ ತಂಬುಳಿ.
ಇನ್ನು ನೋಡಿ ಫ್ರೆಂಡ್ಸ್, ಇದೊಂದು ಬದನೆ, ಇದು ಇನ್ನೂ ದೊಡ್ಡದು ಬರ್ತದೆ, ಇದು ಸ್ವಲ್ಪ ಎಳೆದೇ ಇದೆ ನೋಡಿ. ಇನ್ನೂ ದೊಡ್ಡ ಬದನೆಕಾಯಿ ಬರ್ತದೆ ಇದೆ ಇದೇ ರೀತಿಯಲ್ಲೇ. ನೋಡಿ, ಇದು ಎಷ್ಟು ಉದ್ದ ಮತ್ತು ದಪ್ಪ ಉಂಟು ಅಂತ. ಇದು ಒಂದು ಸರಿ ಒಂದು ಬದನೆಕಾಯಿಯ ರೆಸಿಪಿ ಮಾಡಿದರೆ ಒಂದು ಊಟಕ್ಕಾಗ್ತದೆ ನೋಡಿ, 4ರಿಂದ 5 ಜನಕ್ಕೆ ಅಷ್ಟು ದೊಡ್ಡದು ಉಂಟು ಇದು. ಇದು 100 ರೂಪಾಯಿಗೆ 4 ಇರ್ಬೋದೇನಂತ ಅಂದ್ಕೊತೀನಿ ನೋಡಿ. ಇದು ಮಸ್ಕತ್ ಬದನೆಯ ಅಂತ ಹೆಸರು ಗೊತ್ತಿಲ್ಲ, ನಾನೇ ಯೋಚನೆ ಮಾಡಿದ್ದು ಮಸ್ಕತ್ ಬದನೆ ಇರ್ಬೋದು ಅಂತ. ನೋಡಿ, ಇದು ಗುಳ್ಳು ಬದನೆ, ಆಮೇಲೆ ಬೇರೆ ಬೇರೆ ಬದನೆ ಎಲ್ಲ ಬರ್ತದಲ್ಲ, ಇದು ಮಸ್ಕತ್ ಬದನೆಯ ಅಂತ ನಾನು ತಿಳಿಸಿ ಆಯಿತಾ. ನಿಮಗೇನಾದರೂ ಇದು ಯಾವ ಜಾತಿಯ ಬದನೆ ಅಂತ ಗೊತ್ತಿದ್ದರೆ. ಇದು ದಾದ ತಂದಿದ್ದು ಕುಮಟಾದಿಂದ.
ಆಮೇಲೆ ಫ್ರೆಂಡ್ಸ್ ನೋಡಿ, ಕೆಂಪು ಬಸಳೆ ಸಿಕ್ಕಿದೆ ನನಗೆ. ಸೊ ಇದನ್ನು ಈ ಥರ ಒಂದು ಅಕ್ಕಿ ತುಂಬ ಒಂದು ಜೀರಾ ರೈಸ್ ಚೀಲ ಸಿಗುತ್ತಲ್ಲ, ಅದರಲ್ಲಿ ಹಾಕಿದ್ದೀನಿ. ಮಾತ್ರ ಚಿಗುರಲಿಕ್ಕೆ ಶುರುವಾಗಿದೆ ಇದು ನೋಡಿ ಇಲ್ಲಿ. ನೋಡಿ, ನಾನು ಮಾಡಿರುವಂಥದ್ದು ಏನು ಹೇಳಿ, ಸೊಪ್ಪುಗಳಿಂದ ಲಿಕ್ವಿಡ್ ಫರ್ಟಿಲೈಸರ್ ನೋಡಿ ಈ ಥರ ಉಂಟು. ಇದು ಒಂದು 3 ದಿನ ಆಯಿತು ನಾನು ಮಾಡಿದ್ದು. ಹಾಗೆಯೇ ಮೊನ್ನೆ ಒಂದು ದಿನ ಈ ಥರ ತಿರುಗಿಸಿದ್ದೆ, ಅದ್ರ ಮೇಲೆ ಇವತ್ತೊಂದೇ ನಾನು ತಿರುಗಿಸ್ತಾ ಇರೋದು ನೋಡಿ ಈ ಥರ ಆಗಿದೆ. ಇದು ಇನ್ನೂ ಕೊಳಿಬೇಕು. ಮತ್ತು ಮನೆಯಿಂದ ಸ್ವಲ್ಪ ದೂರ ಇಡಬೇಕು ಇದನ್ನು, ಯಾಕೆಂತಂದರೆ ವಾಸನೆ ಬರುತ್ತೆ. ಹಾಗಾಗಿ ನೋಡಿ, ಕೊಬ್ಬರಿ ಸೊಪ್ಪೆಲ್ಲ ಕೊಳ್ತಿದೆ, ಇದು ಬಾಳೆ ಎಲೆ ಈ ಥರದ್ದು ಕೊಳಿಬೇಕಿನ್ನು. ನೋಡಿ ಈಗ ದರ್ಗಿನೆಲೆ ಎಲ್ಲ ಹಾಕಿದ್ವಲ್ಲ, ಹಿಂಗಾರಿಗಂತೂ ಭಾರಿ ಖುಷಿ ಈ ಥರ ದರ್ಗಿನೆಲೆ ಹಾಕಿಬಿಟ್ರೆ. ಕುಣಿತಾಳೆ ಅಂದರೆ ಸಿಂಗರಿ ಕುಣಿಯೇ ಬಂದ ಸಿಂಗರಿ ಕುಣಿಯೇ ಕುಣಿದು ಕುಪ್ಪಳಿಸ್ತಾಳೆ ಅವಳು ಈ ಥರ ದರ್ಕಿನೆಲೆ ಹಾಕಿಬಿಟ್ರೆ. ಶೇರಿ ಕುಣಿ ಬಂದ. ನೋಡಿ ಫ್ರೆಂಡ್ಸ್, 2 ಗಂಟೆ ಬಿಸಿಲು, ಕಣ್ಣು ಬಿಡೋದಕ್ಕಾಗೋದಿಲ್ಲ ಆ ಥರ ಬಿಸಿಲು. ಹಾಗೆಯೇ ನಮ್ಮ ಮನೆಯ ಬೆಕ್ಕುಗಳು ನೋಡಿ, ಬೀರ ನೋಡಿ ಶೆಕೆಗೆ ಹಿಂಗೆ ಮಲಗಿದ್ದಾನೆ. ಇಲ್ಲಿ ನೋಡಿ ರಾಕಿ ಶೆಕೆಗೆ ಅವನು ಇಲ್ಲಿ ಬಂದು ಮಲಗೋದು, ಇದು ತಂಪಾಗ್ತದಲ್ಲ ಕಡ್ಪನೆಲ್ಲ, ಹಾಗಾಗಿ. ಆಮೇಲೆ ಬುಲ್ಲನ್ನು ನೋಡ್ತೀರಾ, ಬುಲ್ಲ ನೋಡಿ, ಬುಲ್ಲ ಫುಲ್ ಕೋಮಾಗಿ ಹೋಗ್ಬಿಟ್ಟಿದ್ದಾನೆ. ಬುಲ್ಲ, ಈ ಬುಲ್ಲ ಬುಲ್ಲ ಈ ಲೋಕದಲ್ಲೇ ಇಲ್ಲ, ಫುಲ್ ಕೋಮಾಗಿ ಹೋಗ್ಬಿಟ್ಟಿದ್ದಾನೆ. ಯಾವ ಲೋಕದಲ್ಲಿ ಇದೆಯಾ ಬುಲ್ಲ? ಬುಲ್ಲ ಬುಲ್ಲ ಬುಲ್ಲನಿಗೆ ಸೆಕೆ ಬಾಧೆ. ಫ್ರೆಂಡ್ಸ್, ಇವಾಗ ನಾನು ರಾತ್ರಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇದು ಹಲಸಿನ ಗೊಜ್ಜಿ, ಬೇಬಿ ಜಾಕ್ ಫ್ರೂಟ್ ಎಂದು ಕಬಾಬ್ ಮಾಡುವ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸಗಳೇ ಇತ್ತಿರೋದ್ರಿಂದ ಮತ್ತು ಈ ರೆಸಿಪಿ ಬಗ್ಗೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲಾಗಿತ್ತು. ಹಾಗಾಗಿ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇವಾಗ ವಿಡಿಯೋ ಮಾಡ್ತಾ ಇರೋದು. ಯಾರ್ಯಾರಿಗೆ ಬೇಬಿ ಜಾಕ್ ಫ್ರೂಟ್ ಇದು ಕಬಾಬ್ ಎಲ್ಲ ಇಷ್ಟ ಅಂತ ಕಾಮೆಂಟ್ ಮಾಡಿತ್ತು. ಸೊ ನನಗಂತೂ ಸಖತ್ ಫೇವ್ರೇಟ್. ಇವತ್ತಿನ ದಿನ ಇದನ್ನು ಟ್ರೈ ಮಾಡ್ತೆ ಅಂತ ಹೇಳಿದ್ದೆ ನೋಡಿ, ಹಾಗಾಗಿ ಮಾಡಲೇಬೇಕು ಅಂತ ಇವಾಗ ಹೊಂಟಿದ್ದೀನಿ.
ಸೊ ಸಖತ್ತಾಗಿರುತ್ತೆ. ಸಿಂಪಲಾಗಿ ಕ್ವಿಕ್ಕಾಗಿ ಒಂದು ರೆಸಿಪಿಯನ್ನು ಶೇರ್ ಮಾಡಿಬಿಡ್ತೀನಿ ಹೇಗೆ ಮಾಡೋದು ಅಂತ. ಬನ್ನಿ ನೋಡಿ ಫ್ರೆಂಡ್ಸ್, ಹಲಸಿನ ಗುಜ್ಜೆಯ ಸಿಪ್ಪೆಯನ್ನು ತೆಗೆದು ಹಾಗೆಯೇ ಗುಂಡು ಗುಂಡಕ್ಕೆ ಕಟ್ ಮಾಡಿಕೊಂಡ್ರೆ ಸಾಕು ನಮಗೆ ಬೇಕಾದ ಸೈಜಲ್ಲಿ. ಈಗ ತೊಳೆದು ಈ ಥರ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು 80% ಬೇಯಿಸ್ಕೊಳ್ಬೇಕು. ಆಮೇಲೆ ನಾವು ಎಣ್ಣೆಯಲ್ಲಿ ಕರಿಯೋಕ್ಕೆ ಇಟ್ಕೊಳ್ಬೇಕು ಒಂದು 20% ಆಗುವಷ್ಟು. ಈಗ ಒಂದು 80% ಆಗುವಷ್ಟು ಹಲಸಿನ ಗುಜ್ಜೆಯನ್ನು ಬೇಯಿಸ್ಕೊಂಡು ಬಿಡಬೇಕು. ಫ್ರೆಂಡ್ಸ್, ಈಗ ಕಬಾಬ್ ಪೌಡ್ರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಪೇಸ್ಟ್ ಥರದ್ದು ಹಲಸಿನ ಗುಜ್ಜಿಗೆ. ಸೊ ಅದಕ್ಕೆ ಇಲ್ಲಿ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಕುಟ್ಟಿ ತಗೊಂಡಿದ್ದೀನಿ. ಈಗ ಇಲ್ಲಿ ನಿಂಬೆಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡ್ರೆ ಸಾಕು. ಆಮೇಲೆ ಈಗ ನಮಗೆ ಬೇಕಾದಂಥ ಪೌಡ್ರನ್ನೆಲ್ಲ ಹಾಕೋದು. ನಾನು 10 ರೂಪಾಯಿನ ಪ್ಯಾಕೆಟ್ಟು ಒಂದು ಕಬಾಬ್ ಪೌಡ್ರನ್ನು ಹಾಕಿದ್ದೀನಿ. ಸೊ ಬೇಕಿದ್ದರೆ ಹಾಕೊಳ್ಬೋದು, ನಾನು ಆಮೇಲೆ ನೋಡ್ತೀನಿ, ಬೇಕು ಅಂತಂದರೆ ಇನ್ನೊಂದು ಪ್ಯಾಕೆಟಲ್ಲಿ ಸ್ವಲ್ಪ ಹಾಕ್ತೀನಿ. ಅದಾದಮೇಲೆ ಕಾರ್ನ್ಫ್ಲೋರು. ಸೊ ಉಪ್ಪನ್ನು ನೋಡ್ಕೊಂಡು ಹಾಕಬೇಕು, ಯಾಕೆಂದರೆ ಕಬಾಬ್ ಪೌಡ್ರು ಮೊದಲೇ ಉಪ್ಪಿರುತ್ತೆ, ಹಾಗಾಗಿ ಬೇಕು ಅಂದರೆ ಹಾಕ್ಬೋದು. ಈಗ ಇದೇನಾದ್ರು ಮಸಾಲೆ ಏನಾದ್ರು ಸ್ವಲ್ಪ ಗಟ್ಟಿ ಆಯಿತು ಅಂತಂದರೆ ನೀರನ್ನು ಹಾಕಿ ಕರಡ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ಈಗ ಚಿಲ್ಲಿ ಪೌಡ್ರು ಈ ಥರದನ್ನೆಲ್ಲ ಹಾಕಬೇಕು.
ನೋಡಿ, ಇದು ಬೇಯ್ತಾ ಇದೆ. ಅಷ್ಟರೊಳಗೆ ನಾನು ಮಸಾಲೆ ಪೇಸ್ಟನ್ನು ರೆಡಿ ಮಾಡ್ಕೊಳ್ತೇನೆ ಕಬಾಬ್ ಮಾಡಲಿಕ್ಕೆ.
ಈಗ ನೋಡಿ, ಸ್ವಲ್ಪ ಧನಿಯಾ ಪೌಡರ್ ಮತ್ತು ಜೀರಾ ಪೌಡರು, ಚಿಲ್ಲಿ ಪೌಡ್ರು ಎಲ್ಲ ಹಾಕಿದ್ದೀನಿ. ಈಗ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಬ್ಯಾಟರನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಬೇಯಿಸ್ಕೊಂಡು ಈ ಥರ ನೀರನ್ನು ಬಸಿಸ್ಕೋಬೇಕು. ಸೊ ನೀರೆಲ್ಲ ಹೋಗಿದೆ. ಈಗ ಕಬಾಬ್ ಪೌಡ್ರ್ ಕೂಡ ರೆಡಿಯಾಗಿದೆ ನೋಡಿ ಇಲ್ಲಿ. ಆಮೇಲೆ ಎಷ್ಟು ಬೆಂದಿದೆ ಅಂತ ತೋರಿಸ್ತೀನಿ ನಿಮಗೆ ಈಗ ನೋಡಿ. ಇದು ಉಂಟಲ್ಲ ಈ ಥರ ನೋಡಿ ಎಷ್ಟು ಬೇಯಬೇಕು ಇದು. ಈಗ ಜಾಸ್ತಿ ಏನು ಬೇಯಿಸಲಿಕ್ಕೆ ಇರೋದಿಲ್ಲ ನಮಗೆ. ಹಾಗೆಯೇ ಇದರಲ್ಲೆಲ್ಲ ಈ ಥರ ಹಾಕಿ ಎಣ್ಣೆಯಲ್ಲಿ ಬಿಡಬೇಕು.
ನೋಡಿ, ಇದು ಕಬಾಬ್ ಮಸಾಲದಲ್ಲೆಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ, ಎಲ್ಲವನ್ನು ಹಾಕೋದು ಈಗ.